ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಎಲ್ಲ ಪೆಟ್ರೋಲ್ ಬಂಕ್ಗಳಲ್ಲಿ ಭಾರತ್ ಉಪಹಾರ ಗೃಹ ನಿರ್ಮಾಣ, ಇದರಿಂದ ಉದ್ಯೋಗ ಸೃಷ್ಟಿ. ಮಾಜಿ ಸಂಸದ ರಮೇಶ್ ಕತ್ತಿ. ಸ್ಥಳೀಯ ಜೀವನ ಶೈಲಿಯ ತಕ್ಕಂತೆ ಆಹಾರ ಪದ್ಧತಿಗೆ ಹೆಚ್ಚು ಒತ್ತು ಕೊಟ್ಟು ಭಾರತ ಉಪಹಾರ ಗೃಹ ನಿರ್ಮಾಣ ಮಾಡುವಂತೆ ಮಾಜಿ ಸಂಸದ ರಮೇಶ್ ಕತ್ತಿ ಆಗ್ರಹ. ರಾಮಗೌಡ ಪಾಟೀಲ್, Prajarajya Kannada News, HUKKERI.
ಅದಕ್ಕೆ ಅಲ್ಲಿ ಭಾರತ ಉಪಹಾರ ಗೃಹ ಒಂದು ಮಾಡಿಕೊಟ್ರ ಆಯಾ ಉಪಹಾರ ಗೃಹ ನಾವು ಪೆಟ್ರೋಲ್ ಹೆಂಗಾರು ನಾವು ನಿಲ್ಸಬೇಕು ಗಾಡಿ ಒಂದು ಹತ್ತು ಮಿನಿಟ್. ಅದಕ್ಕೆ ಅಲ್ಲಿ ಭಾರತ ಉಪಹಾರ ಗೃಹ ಒಂದು ಮಾಡಿಕೊಟ್ರ आया इस जो इस भाग का इस एरिया में जो फेमस फूड है वहां हम इधर दे सकते हैं. इधर इकड़ा आमच्याकडे येतात भाकरी झुणका फार लागते तो इधर दे देंगे हम. ಅಂದ್ರೆ ಇಲ್ಲಿ ನಮಗೆ ಹೆಚ್ಚ ಗೊಂಜಾಳ ರೊಟ್ಟಿ, ಜೋಳದ ರೊಟ್ಟಿ, ಜುನುಕ, ಮೆಂತಿ ಪಲ್ಯ, ಪುಂಡಿ ಪಲ್ಯ ಇವೆಲ್ಲ ಬೇಕಾಗ್ತಾವು. ಅಂಥದ್ದು ಆಹಾರ ಕೊಟ್ರೆ ಇಲ್ಲಿ ಎಲ್ಲರೂ ಅದ್ರ ಉಪಯೋಗ ಮಾಡ್ಕೋತಾರ. That's why and unemployment भी इससे कम होगा, अनएम्प्लॉयमेंट भी इससे कम होगा. तो मैं बहुत बार देखता हूं, अभी किधर भी क्रॉस में आप जाओ तो ढाबा रहेगा. ढाबा में you can't can't get a quality food. ಒಂದು ವಾರದಿಂದ ಅದೇ ಎಣ್ಣೆ ಕರಿತಿರ್ತಾವ, ಅದೇ ಎಣ್ಣೆ ಕರಿತಿರ್ತಾವ. ಮತ್ತೆ ನಮಗೂ ಹೋಗೋ ರುಚಿ ರುಚಿನ ಹತ್ತೈತ. ಮನ್ಯಾಗ ಅದ ತಾಜಾ ಮಾಡಿ ಕೊಟ್ಟಿರ್ತಾರ. ಉಪ್ಪು ಹೆಚ್ಚಾಗೈತಿ, ಖಾರ ಹೆಚ್ಚಾಗೈತಿ, ಬಿಸಿದ ಯಾಕೆ ಕೊಟ್ಟಿ, ತಂಪು ಯಾಕೆ ಕೊಟ್ಟಿ, ದುಬಡಿ ಹೆಚ್ಚಾಕೈತಿ ನಿಮಗೆ. ಇವು ಈ ಭಾರತ ಉಪಹಾರ ಮಾಡ್ರಂದ್ರೆ ನಮ್ಮ ಭಾಗದಾಗಿರ್ತಕ್ಕಂಥ ಏನು ಸಾಲಿಡ್ ಅಥವಾ ಪ್ರೀತಿ ಐಟಮ್, ತಾಲಿಪಟ್ಟಿ, ದಪಾಟಿ ಏನೋ ಅಂತಾರ, ಅಂತ ಮೇಲೆ ಮಾಡಿ ಕೊಡೋದ್ರ ಮಂದಿಗೆ ನ್ಯಾಚುರಲ್ ಫುಡ್ ಸಿಗ್ತದ. ಮತ್ತು ನಮ್ಮ ನಮ್ಮ ಭಾಗದ ಫುಡ್ ತಿನ್ನಕ ನಮ್ಗೆ ಪ್ರೀತಿಯೂ ಆಗ್ತದ. ಮತ್ತು ಹತ್ತು ಇಪ್ಪತ್ತು ಟೈಮ್ ಹತ್ತು ಇಪ್ಪತ್ತು ಮಿನಿಟ್ ಇರ್ತದೆ, ಅವಾಗ ನಾಷ್ಟನೂ ಆಗ್ತದ. ಅದಕ್ಕೆ ಅನ್ಎಂಪ್ಲಾಯ್ಮೆಂಟು ಕಮ್ಮಿ ಆಗ್ತದೆ ಮತ್ತು ಅವ್ರ ನಾಷ್ಟನೂ ಸಿಗ್ತದೆ. ಅದನ್ನು ಒಂದು ಕಾರ್ಯಕ್ರಮ ಹಾಕೊಳ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ, ಜೊತೆಗೆ.